ಸರ್ಕಾರಿ ಅಧಿಕಾರಿಗಳಿಗೆ ಒಂದು ನ್ಯಾಯ, ರೈತರಿಗೆ ಒಂದು ನ್ಯಾಯ. ಬೋಧನಸಳ್ಳಿ ಗ್ರಾಮದಲ್ಲಿ ವೆಂಕಟೇಗೌಡ ಆರೋಪ. ಎಂಟರಿಂದ ಅರವತ್ತಡಿವರೆಗೂ ಇರುವ ರಾಜಕಾಲುವೆಗೆ ಕೇವಲ ಮೂರಡಿ ಸೇತುವೆಯನ್ನು ಮಾಡಿದ್ದಾರೆ. ಆ ಮೂವತ್ತಡಿ ಇರೋ ರಾಜಕಾಲುವೆಯಲ್ಲಿ ಬರ್ತಕ್ಕಂಥ ನೀರು ಮೂರಡಿ ಸೇತುವೆಯಲ್ಲಿ ಹೋಗಲಿಕ್ಕೆ ಸಾಧ್ಯ ಆಗುತ್ತಾ? ಇದರಿಂದ ಸಮಸ್ಯೆ ಆಗಲ್ವಾ? ಅಧಿಕಾರಿಗಳು ಈ ಒಂದು ರಾಜಕಾಲುವೆ ಒತ್ತುವರಿ ತೆರವು ಮಾಡುವಲ್ಲಿ ಅಥವಾ ಸೇತುವೆ ನಿರ್ಮಾಣ ಮಾಡುವಲ್ಲಿ ಎಚ್ಚರಿಕೆ ವಹಿಸಬೇಕು ಎಂಬ ನಿಟ್ಟಿನಲ್ಲಿ ರೈತರಾದ ಬೋಧನಸಳ್ಳಿಯ ವೆಂಕಟೇಗೌಡರವರು ಆರೋಪ ಮಾಡಿದ್ದಾರೆ.
ಇನ್ನೊಂದು ಮನವಿ ನಮ್ಮ ಸರ್ಕಾರಕ್ಕೆ, ರಾಜಕಾಲುವೆ ಮೂವತ್ತಡಿ ಅಂತ ಗುರುತು, ಅರವತ್ತಡಿ ಅಂತ ಗುರುತು ಮಾಡಿದ್ದೀವಿ ನೀವು ಸ್ಟಾರ್ಟಲ್ಲಿ, ಕೊನೆಯಲ್ಲಿ ಮೂವತ್ತ್ಮೂರು ಅಡಿ ಅಂತ ನೀವು ಯಾರು ಸರ್ವೆ ಡಾಕ್ಯ ಡಿಪಾರ್ಟ್ಮೆಂಟ್ ಅವ್ರು ಬಂದು ಗುರುತು ಮಾಡಿದ್ದೀರಿ. ಅಲ್ಲಿ ಒಂದು ಮೋರಿ ಮಾಡಿದ್ದಾರೆ. ಆ ಮೋರಿ ಯಾಕೆ ಸ್ವಾಮಿ ಸ್ವಲ್ಪ ನೀವು ವೈಡ್ ವೈ ಅಗಲ ಮಾಡಲಿಲ್ಲ ಅಂತ ಕೇಳಿದ್ದಕ್ಕೆ ನಮಗೆ ಸ್ಯಾಂಕ್ಷನ್ ಆಗಿರೋದು ಇಷ್ಟೇ ಅಂತಂದರು. ಅಲ್ಲ ಸ್ವಾಮಿ, ಇಲ್ಲಿ ಅರವತ್ತಾರು ಅಡಿ ನೀರು ಹೋಗ್ಬೇಕಂದ್ರೆ ಮೂರು ಅಡಿ ನೀವು ಡ್ರೈನೇಜ್ ಮಾಡಿದ್ದೀರಲ್ಲ, ಮೂರು ಅಡಿನಲ್ಲಿ ಹೆಂಗೆ ಹೋಗ್ತದೆ ನೀರು ಅಂತ ಕೇಳಿದ್ದಕ್ಕೆ, ಇಲ್ಲ ಪಕ್ಕದ ರೈತರು ಬಿಡಲಿಲ್ಲ ನಮಗೆ, ನಮಗೆ ಆಕ್ಷನ್ ಪ್ಲಾನ್ ಆಗಿರೋದು ಇಷ್ಟೇ, ನಾವು ಅದಕ್ಕೆ ಮೇಲೆ ಮಾಡೋಕ್ಕೆ ಬರಲ್ಲ ಅಂತ ಕೇಳಿದ್ರು.